ನಾನು surprise ಕೊಡಕ್ ಹೋಗಿ ಅವರೇ ನಂಗೆ surprise ಕೊಟ್ಬಿಟ್ರು. ಎಷ್ಟಾಗ
ಎಲ್ಲ ಎಡವಟ್ಟೆ ಮಾಡೋದು ಇವಳ. ಏನ್ ಖುಷಿ ಇದು?
ನಾನು surprise ಕೊಟ್ಟು ನನ್ನ ನಾಚಿಕೆ.
ಏನಾದ್ರೂ ಆತರ
ಸ್ಪಾಂಜ್ ರೆಡಿ ಮಾಡ್ಕೊಂಡು ಮಡಿಕೊಂಡಿದ್ದೀನಿ.
ಇದೇ ಸಿಟಿ ಮತ್ತೆ ಹಳ್ಳಿಗಳಲ್ಲಿರೋ ವ್ಯತ್ಯಾಸ.
ಹಾಯ್ ಆಲ್, ಎಲ್ರಿಗೂ ನಮಸ್ತೆ, welcome back to the channel. So ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ನನಗೆ ಒಂದಷ್ಟು ಐಟಮ್ಸ್ಗಳು ಬೇಕಿತ್ತು ಕೇಕ್ ಬೇಕಿಂಗ್ಗೆ ರಿಲೇಟೆಡ್ ಆಗಿ. ಸೊ ಅದನ್ನು ತಗೊಂಬರೋಣ ಅಂತ ಹೇಳಿ ನನಗೆ ಅನ್ನಿಸ್ತು, ಅದಕ್ಕೋಸ್ಕರ ರೆಡಿಯಾಗಿ ಬಂದಿದ್ದೀನಿ. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಅವ್ರ ಕೆಲಸದಲ್ಲಿದ್ದಾರೆ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಅವ್ರಿಗೆ ಸ್ವಲ್ಪ surprise ಕೊಡೋಣ, ಇದೇನು ಇದಕ್ಕಿದ್ದಂಗೆ ಬಂದಿದ್ದಾಳಲ್ಲ ಏನು ಹೇಳ್ದಲೆ ಅಂತ ಹೇಳಿ ಹಂಗೆ ಅವ್ರಿಗೆ ಸ್ವಲ್ಪ surprise ಕೊಡೋಣ ಅಂತ ಹೇಳಿ ಹೋಗ್ತಿದ್ದೀನಿ ಅವ್ರ ಕೆಲಸದ ಹತ್ರ. ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ಜೊತೆಗೆ ಇಬ್ಬರು ಹಸ್ಬೆಂಡ್ ಮತ್ತು ನಾನು ಇಬ್ಬರು ಕೂಡ ಹೋಗ್ಬಿಟ್ಟು ಶಾಪ್ಗೆ ಹೋಗ್ಬಿಟ್ಟು ನನಗೇನು ಬೇಕು ಅದನ್ನೆಲ್ಲ ತೊಗೊಂಬರೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಅವ್ರಿಗೀಗ Tax ಹಾಕ್ಸೋದಕ್ಕೆ ಹೋಗ್ತಿದ್ದೀನಿ. ಸೊ ಬನ್ನಿ, ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂದರೆ ನಾನು ಏನು ಹೇಳ್ದಲೆ ಸುಮ್ಮನೆ ಇದ್ದಕ್ಕಿದ್ದಾಗೆ ಅವ್ರ ಕೆಲಸದ ಹತ್ರ ಹೋಗ್ತಿರೋದಲ್ವ, ಸೊ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಹೇಳಿ ನೋಡೋಣ ಬನ್ನಿ. ಆ್ಯಕ್ಚುಲಿ ಅವ್ರು ದಿನ ಎಲ್ಲಿ ಕೆಲಸ ಮಾಡೋರಲ್ಲ ಅಲ್ಲಿಗೆ ಹೋಗಿದ್ದೆ, ಬಟ್ ಅವ್ರು ಇಲ್ಲ ಅಲ್ಲಿ ಇಲ್ಲ ಕೇಳುವಂತೆ ಅಲ್ಲಿ ಬೇರೆ ಕಡೆ ಇದ್ದೀನಿ ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ಬಂದಿದ್ದೀನಿ ಅಂತ ಹೇಳಲಿಲ್ಲ, ಹಂಗೆ ಸುಮ್ಮನೆ ಸರಿ ಆಯಿತು ಅಂತ ಹೇಳಿದೆ. ಈಗ ಬೇರೆ ಕಡೆ ಇದ್ದೀನಿ ಅಂತ ಹೇಳಿದ್ರಲ್ಲ, ಅಲ್ಲಿಗೆ ಹೋಗ್ತಿದ್ದೀನಿ, ಮತ್ತೆ ಅಲ್ಲಿಗೆ ನಡ್ಕೊಂಡು ಹೋಗ್ತಿದ್ದೀನಿ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲೇ ಆಚೆ ಕುಂತಿರ್ತೀನಿ. ಸೊ ಆಚೆ ಕುಂತ್ಕೊಂಡು ಅವ್ರು ಇನ್ನೊಂದು ಹತ್ತು ಹದಿನೈದು ನಿಮಿಷ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಹತ್ತು ಹದಿನೈದು ನಿಮಿಷ ಅಲ್ಲೇ ಕುಂತ್ಕೊಂತೀನಿ ಆಚೆ, ಮತ್ತೆ ಆಚೆ ಬಂದಮೇಲೆ ನೋಡ್ತೀನಿ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಹೇಳಿ. ಇಲ್ಲಿ ನೋಡಿ, ಇದು ಗಾರ್ಡನು, ಇಲ್ಲಿ ಮಕ್ಕಳು ಹೆಂಗೆ ಹೆಂಗೆಲ್ಲ ಆಟ ಆಡ್ತಾರೆ ಅಂತ ಹೇಳಿ. ಈ ಬಿಸಿಲಲ್ಲಿ ಅವ್ರಿಗೆ surprise ಕೊಡಬೇಕು ಅಂತ ಹೇಳಿ ಸುತ್ತಾಡ್ತಿದ್ದೀನಿ ಅಲ್ಗೂ ಇಲ್ಗೂ. ಗೊತ್ತಿಲ್ಲ ಅದು surprise ಆಗಿರುತ್ತಾ ಅಥವಾ ನನಗೆ surprise ಆಗುತ್ತಾ ಏನು ಅಂತ ಹೇಳಿ. ಅಂದರೆ ಈ ಥರ ಬೆ ಅವ್ರ ಕೆಲ್ಸದ ಹತ್ರ ಹೋಗಿದ್ರೆ ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ ಅನ್ಸುತ್ತೆ. ಇಲ್ಲೆಲ್ಲ ಬೇರೆ ಕಡೆ ಅಡ್ರೆಸ್ ಎಲ್ಲ ಕೇಳ್ಕೊಂಡು ಹೋಗ್ತಿದ್ದೀನಲ್ಲ, ಸೊ ಅವ್ರಿಗೇನಾದ್ರು ಡೌಟ್ ಬಂದಿರುತ್ತಾ ಅಂತ ಹೇಳಿ ನನ್ಗೆ ಅನಿಸ್ತಿದೆ. ನೋಡೋಣ, ಗೊತ್ತಿಲ್ಲ ಡೌಟ್ ಬಂದಿರಲ್ಲ ಅಂತ ನನ್ಗೆ ಅನ್ಸುತ್ತೆ. ಎಲ್ಲೋ ಎಲ್ಲಿದೆಯಾ ಗಾಡಿ ಸೌಂಡೆಲ್ಲ ಕೇಳಿಸ್ತಿದೆಯಲ್ಲ ಅಂತ ಹೇಳಿ ಕೇಳಿದ್ರು. ಅದಕ್ಕೆ ನಾನು ಇಲ್ಲ ಇಲ್ಲ ಆರ್ಡರ್ ಬಂದಿತ್ತು, ಆರ್ಡರ್ ಇಸ್ಕೊಳ್ಳೋದಕ್ಕೆ ಬಂದಿದ್ದೆ ಅಂತ ಹೇಳಿದ್ದೀನಿ. ಸೊ ನೋಡೋಣ ಸೊ ನೋಡೋಣ ಬಿಲ್ಡಿಂಗ್ ಇದು ಬಿಲ್ಡಿಂಗ್ ಆಚೆ ಬಂದು ಕುಂತಿದ್ದೀನಿ. ಸೊ ಒಂದು ಹತ್ತು ಹದಿನೈದು ನಿಮಿಷ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ ಎಷ್ಟೊತ್ತು ಮಾಡ್ತಾರೆ ಅಂತ ಹೇಳಿ. ಅವ್ರು ಆಚೆ ಬಂದಾಗ ನಿಮ್ಗೆ ರಿಯಾಕ್ಷನ್ ತೋರಿಸ್ತೀನಿ. ಇವ್ರಿಗೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ನಂಗೆ ಬೆವರಲ್ಲೇ ಸ್ನಾನ ಆಗೋಯ್ತು. ಯಪ್ಪಾ, ಕಾಲು ಗಂಟೆ ಅಂತ ಹೇಳಿದ್ರು, ಅರ್ಧ ಗಂಟೆ ಆಯ್ತು ನನ್ನ ಆಚೆ ಕುಂತ್ಕೊಂಡು ಇನ್ನೂ ಬಂದಿಲ್ಲ. ಆಕ್ಚುಲಿ ಇದು ಫಸ್ಟ್ ಗೇಟ್, ಎರಡು ಗೇಟ್ ಇದಾವೆ ಈ ಬಿಲ್ಡಿಂಗ್ಗೆ. ಸೊ ಯಾವ ಗೇಟಲ್ಲಿ ಬರ್ತಾರೆ ಅಂತ ನಂಗೆ ಗೊತ್ತಿಲ್ಲ, ಅದಕ್ಕೆ ಫಸ್ಟ್ ಗೇಟಲ್ಲೇ ಬಂದು ಕುಂತಿದ್ದೀನಿ. ಬರ್ತಾರೋ ಇಲ್ವೋ ಅಥವಾ ಬೇರೆ ಎಲ್ಲಾರು ಇದ್ದಾರಾ ಅಂತ ನಂಗೆ ಗೊತ್ತಾಗ್ತಿಲ್ಲ. ಫೋನ್ ಮಾಡೋಣ ಅಂತ ಅನ್ಕೊಂಡೆ, ಬಟ್ ಫೋನ್ ಮಾಡಿದ್ರೆ ಮತ್ತೆ ಎಲ್ಲಿ ಹೊರಗಡೆ ಇದೆಯಾ ಅಂತ ಕೇಳ್ತಾರೆ, ಗೊತ್ತಾಗ್ಬಿಡುತ್ತೆ ಅಂತ ಒಂದು ಭಯ ಬೇರೆ. ನೋಡೋಣ, ಇಲ್ಲೇ ವೆಯ್ಟ್ ಮಾಡ್ತೀನಿ, ಒಂದು ಹತ್ತು ನಿಮಿಷ ವೆಯ್ಟ್ ಮಾಡ್ಬಿಟ್ಟು ಆಮೇಲೆ ಫೋನ್ ಮಾಡ್ತೀನಿ.
ಮತ್ತೆ ಕಾಲ್ ಮಾಡೋಣ ಅಂತ ಅನ್ಕಂಡೆ, ಆದ್ರೆ ಇಲ್ಲಿ ವೆಹಿಕಲ್ ಎಲ್ಲ ಸೌಂಡ್ ಬರುತ್ತಲ್ವಾ, ಸೊ ಗೊತ್ತಾಗುತ್ತೆ ಅವ್ರಿಗೆ ಎಲ್ಲಿದ್ಯಾ ಅಂತ ಕೇಳ್ತಾರೆ. ಸೊ ಇಲ್ಲಿ ಎ ಟಿ ಎಮ್ಗೆ ಬಂದಿದ್ದೀನಿ. ಎ ಟಿ ಎಮ್ ಒಳಗಡೆ ಹೋಗ್ಬಿಟ್ಟು ಅಲ್ಲಿ ಸೌಂಡ್ ಬರಲ್ಲ ಅಲ್ವಾ, ಸೊ ಅಲ್ಲಿ ಹೋಗ್ಬಿಟ್ಟು ಕಾಲ್ ಮಾಡೋಣ ಅಂತ ಹೇಳಿ ಒಳಗಡೆ ಯಾರೋ ಇದ್ದಾರೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ. ನನಗೆ surprise ಆಗೋಯ್ತು. ಅವ್ರು ಆಲ್ರೆಡಿ ಮನೆ ಹತ್ರ ಹೋಗ್ತವ್ರಂತೆ. ಕಾಲ್ ಮಾಡಿದ್ದೆ, ನನ್ನ ಮನೆ ಹತ್ರ ಬರ್ತಿದ್ದೀನಿ, ನೀನ್ ಎಲ್ಲಿದ್ದೀಯಾ ಅಂತವ್ರೆ. ಅದಕ್ಕೆ ರೋಡ್ ಹತ್ರ ಇದ್ದೀನಿ ಬಾ ಅಂತ ಹೇಳಿದ್ದೀನಿ. ಟೈಮ್ ನಾನು surprise ಕೊಡಕ್ ಹೋಗಿ ಅವರೇ ನಂಗೆ surprise ಕೊಟ್ಬಿಟ್ರು. ಸೊ ತನಗೆ ನಾನು ಅನ್ಕೊಂಡಂಗೆ ಏನೂ ಆಗಲ್ಲ, ನನ್ನ surprise ಎಲ್ಲ ವೇಸ್ಟ್ ಆಗೋಗುತ್ತೆ ಯಾವಾಗ್ಲೂ. ಹಿಂಗೆ ನಾನು ಸರ್ಪ್ರೈಸೇ ಕೊಡಕ್ ಬರಲ್ಲ ನನಗೆ. ಇಲ್ಲಿ ನೋಡಿ ಬರ್ತಾವ್ರೆ, ನನಗೆ surprise ಕೊಡೋದ ಅಂತ ಎಲ್ಲ ತರ ಅಳ್ದಾಡ್ತಿದ್ರೆ ನೀನು ನಾನು ಎಲ್ಲ ತರ ಸುತ್ತಾ ಇದ್ದೀನಿ ಗೊತ್ತಾ
ಎಲ್ಲಿಂದ ಬಂದೆ ಅದೆಲ್ಲ ಸರಿ? ನೀನು ಎಲ್ಲಿ ಯಾಕೆ ಸುತ್ತಾ ಇದೀಯ ಅದೆಲ್ಲ ಸರಿ?
ನನಗೆ surprise ಕೊಡಕ್ಕೆ.
ಏನಂತ ಸರ್ಪ್ರೈಸು? ನೀನ್ ಆಚೆ ಸುತ್ತಕ್ ಬಂದಿದೀಯ ಅಂತ
ಒಂಚೂರು ಟ್ಯಾಕ್ಸ್ ಹಾಕೋಣ ಅಂತ ಬಂದೆ,
ಟ್ಯಾಕ್ಸಾ? ಆಯ್ತವ, ಅಡಿಗೆ ಮಾಡಿಲ್ವಾ?
ಅಡುಗೆ ಮಾಡಿಲ್ಲ ಅಲ್ಲ, ಅದು ಕೇಕಿಗೆ ಏನೇನೋ ವಸ್ತುಗಳು ಬೇಕಿತ್ತು ಅದಕ್ಕೆ.
ಮತ್ತೆ
ಸೊ ಏನ್ ಗೊತ್ತಾ, ನಾನು ಎ ಟಿ ಎಮ್ಗೆ ಹೋಗಿದ್ನಲ್ಲ ಕಾಲ್ ಮಾಡೋದಕ್ಕೆ ಅಂತ, ಸೊ ಅವಾಗ ಇವರು ಬೈಕಲ್ಲಿ ಬಂದ್ಬಿಟ್ಟಿದ್ದಾರೆ. ನಮ್ಮ ಮನೆ ಹತ್ರನೇ ಇರೋದು ಇಲ್ಲಿ. ಸೊ ಬೈಕಲ್ಲಿ ಮನೆ ಹತ್ರನೇ ಹೋಗ್ಬಿಟ್ಟಿದ್ದಾರೆ. surprise ಯಾವಾಗ surprise ಕೊಡಕ್ ಹೋದ್ರು ಎಲ್ಲ ವೇಸ್ಟ್ ಆಯ್ತು.
ಎಲ್ಲ ಎಡವಟ್ಟೆ ಮಾಡೋದು ಇವಳ.
ನಂತರ ಕೇಕ್ ಬೇಕಿಂಗ್ಗೆ ಸ್ವಲ್ಪ ಐಟಮ್ಸ್ ಬೇಕಿತ್ತು ಅಂತ ಹೇಳಿದ್ನಲ್ಲ, ಸೊ ಅದಕ್ಕೋಸ್ಕರ ಅದು ತಗೊಳಕ್ಕೆ ಅಂತ ಹೇಳಿ ಬಂದ್ವಿ. ಸೊ ನಾನು ಈ ಥರ ತುಂಬ ಸಲ ಬಂದು ಒಂದು ಸ್ವಲ್ಪ ವಸ್ತುಗಳನ್ನ ತೊಗೊಂಡು ಹೋಗ್ತಿರ್ತೀನಿ. ಅಂದರೆ ನಂಗೆ ಒಂದೇ ಸಲ ಎಲ್ಲ ನೆನಪಿರಲ್ಲ, ಅದಕ್ಕೋಸ್ಕರ ಅವಾಗವಾಗ ಯಾವ್ದ್ಯಾವ್ದು ನೆನಪಾಗುತ್ತೆ, ಯಾವ್ಯಾವ್ದು ಬೇಕು ಅನ್ಸುತ್ತೆ ಅದನ್ನ ಬಂದು ತೊಗೊಂಡೋಗ್ತಾನೆ ಇರ್ತೀನಿ. ತುಂಬ ದುಡ್ಡು ಖರ್ಚು ಮಾಡ್ಬಿಟ್ಟಿದ್ದೀನಿ ಈ ಕೇಕ್ ಬೇಕಿಂಗ್ ವಸ್ತುಗಳ ಮೇಲೆ. ಬಟ್ ನನ್ನ ಹಸ್ಬೆಂಡ್ ಯಾವತ್ತೂ ಇಷ್ಟೊಂದು ದುಡ್ಡು ಖರ್ಚು ಮಾಡ್ತೀಯ ಅಂತ ನನ್ಗೆ ಹೇಳಲ್ಲ. ಅವ್ರೇನಾದ್ರೂ ನಾನು ಕಲಿತೀನಿ ಅಂತ ಅಂದ್ರೆ ನಂಗೆ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಸೊ ನಾನು ಅದಕ್ಕೆ ತುಂಬ ಲಕ್ಕಿ ಅಂತಾನೆ ಅನ್ಕೋಬೋದು. ಸೊ ಇಷ್ಟು ಐಟಮ್ಸ್ಗಳು ಬೇಕಿತ್ತು, ಒಂದು ಸ್ವಲ್ಪ ಅಷ್ಟೇ ಅಂತ ತಗೊಂಡೆ. ಮತ್ತೆ ಆಲ್ರೆಡಿ ಒಂದ್ ಗಂಟೆ ಆಯ್ತು ಅಂತ ಹೇಳಿ ಇಲ್ಲೇ ಒಂದು ಹೋಟೆಲ್ಗೆ ಬಂದಿದೀವಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ.
ಒಂದೂವರೆ ಆಯ್ತು, ಒಂದ್ ಗಂಟೆ ಆದ್ಮೇಲೆ.
ಆ ನಾನ್ surprise ಕೊಟ್ನಲ್ಲ, ಅದಕ್ಕೆ ನನ್ಗೆ ಟ್ರೀಟ್ ಕೊಡಿಸ್ತವ್ರೆ.
ಟ್ರೀಟ್ ಏನಿಲ್ಲ, ಮನೆಗೆ ಹೋಗ್ಬಿಟ್ಟು ಇನ್ನೂ ಅನ್ನ ಮಾಡಿಲ್ವಂತ ಇವಳು. ಇನ್ನು ಹೋಗಿ ಮಾಡೋದಕ್ಕೆ ತುಂಬಾ ಲೇಟ್ ಆಗುತ್ತೆ. ಹೊಟ್ಟೆ ಹಸಿ ತಡೆಗಾಗ್ತಲ್ಲ.
ಹಾಗಾದ್ರೆ ನನ್ಗೋಸ್ಕರ ಅಲ್ಲ ಇದು,
ನಿನ್ಗೋಸ್ಕರನೇ, ನೀನ್ ತಿನ್ನಲ್ವಾ?
ಅಲ್ಲ ಟ್ರೀಟ್ ಏನಿಲ್ಲ ಅಂತ ಇದೆಯಲ್ಲ ಅದಕ್ಕೆ
ಟ್ರೀಟ್ ಅಂದ್ರೆ ಏನ್ ಖುಷಿ ಇದು, ಏನಾದ್ರೂ ಆದ್ರ?
ನಾನ್ surprise ಕೊಟ್ನಲ್ಲ ಅದಕ್ಕೆ.
ಸರಿ ಆಯ್ತು, ನಿನ್ಗೋಸ್ಕರ ಟ್ರೀಟ್ ಕೊಡಿಸ್ತಾ ಇದ್ದೀನಿ. ನಡಿ.
ಆ.
ಫುಲ್ ಆಗಿರಂಗೈತಲ್ರಿ.
ಇನ್ನು ನಾನು ಬೆಳಗ್ಗೆ ಹನ್ನೊಂದುವರೆಗೆ ಮನೆಯಿಂದ ಹೊರಟಿದ್ರಿಂದ ರೈಸ್ ಏನು ಮಾಡಿರಲಿಲ್ಲ, ಸಾಂಬಾರ್ ಇದೆ ಅಂತ ಹೇಳಿ ಹೋಗ್ಬಿಟ್ಟು ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೆ. ಬಟ್ ಇಲ್ಲಿ ತುಂಬಾ ಟೈಮ್ ಆಗೋಯ್ತು, ಆಲ್ರೆಡಿ ಒನ್ ತರ್ಟಿ ಆಗ್ಬಿಡ್ತು. ಸೊ ನನ್ನ ಹಸ್ಬೆಂಡ್ಗೆ ತುಂಬಾ ಹೊಟ್ಟೆ ಹಸಿದಿತ್ತು ಅಂತ ಹೇಳಿ ಹೋಟೆಲ್ಗೆ ಬಂದ್ವಿ, ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ. ಸೊ ನನ್ನ ಹಸ್ಬೆಂಡ್ಗಂತೂ ಹೊಟ್ಟೆ ಹಸುನ ಅವ್ರು ತಡೆಯೋದಕ್ಕಾಗಲ್ಲ, ಏನೇ ಬಂದರೂ ಬೇಕಾದ್ರೆ ತಡ್ಕೊಂಡ್ಬಿಡ್ತಾರೆ, ಬಟ್ ಹೊಟ್ಟೆ ಹಸು ಮಾತ್ರ ಅವ್ರು ತಡೆಯಲ್ಲ. ಒಂಥರ ಹೊಟ್ಟೆ ಹಸಿದ್ರೆ ಫುಲ್ಲು ವೀಕ್ ಆಗಿರೋ ಥರ ಅವ್ರ ಎಕ್ಸ್ಪ್ರೆಷನ್ನೇ ನೋಡೋದಕ್ಕಾಗಲ್ಲ, ಆ ಥರ ಆಗ್ಬಿಡ್ತಾರೆ. ಹಾಗೆಯೇ ನಾವು ಚೈನೀಸ್ ಫುಡ್ ತಿಂದು ತುಂಬ ದಿನಗಳಾಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಚೈನೀಸ್ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಹೋಟೆಲಿಗೆ ಬಂದ್ವಿ. ಸೊ ಇದು ಒಂಥರ ಟೈಮ್ ಪಾಸ್ ಥರ ಕೊಡ್ತಾರೆ ಎಲ್ಲ ಚೈನೀಸ್ ಹೋಟೆಲ್ಗಳಲ್ಲೂ ಕೂಡ. ಸೊ ಇದೇನಂತಂದರೆ ಫ್ರೈಡ್ ನೂಡಲ್ಸು, ಅಂದರೆ ನೂಡಲ್ಸ್ನ ಎಣ್ಣೆಲಿ ಫ್ರೈ ಮಾಡಿರ್ತಾರೆ, ಕ್ರಿಸ್ಪಿಯಾಗಿರುತ್ತೆ. ಮತ್ತು ಶೇಜ್ವಾನ್ ಚಟ್ನಿ. ಸೊ ಶೇಜ್ವಾನ್ ಚಟ್ನಿಗೆ ಡಿಪ್ ಮಾಡಿಕೊಂಡು ತಿನ್ಕೊಂಡು ಕೂತ್ಕೊಳ್ಳೋದು. ನಾವೇನು ಆರ್ಡರ್ ಕೊಟ್ಟಿರ್ತೀವಲ್ಲ, ಸೊ ಆರ್ಡರ್ ಬರೋವರೆಗೂ ಕೂಡ ನಾವು ಇದನ್ನು ತಿನ್ಕೊಂಡು ಕೂತ್ಕೊಳ್ಳಿ, ಟೈಮ್ ಪಾಸ್ ಮಾಡಲಿ ಅಂತ ಹೇಳಿ ಕೊಟ್ಟಿರ್ತಾರೆ. ಇದಕ್ಕೇನು ದುಡ್ಡು ತಗೊಳ್ಳಲ್ಲ, ನಮ್ದು ಏನು ಏನೇ ಮೇನ್ ಕೋರ್ಸ್ ಅಥವಾ ಸ್ಟಾರ್ಟರ್ ಏನು ಆರ್ಡರ್ ಮಾಡಿರ್ತೀವಿ ಅದ್ರದ್ದು ಮಾತ್ರ ದುಡ್ಡು ತಗೊತಾರೆ, ಇದ್ರದ್ದು ಮಾತ್ರ ಏನು ದುಡ್ಡು ತಗೊಳ್ಳಲ್ಲ. ಇದು ಹಂಗೆ ಟೈಮ್ ಪಾಸ್ ಕಾಂಪ್ಲಿಮೆಂಟ್ರಿ ಅಂತಲೇ ಹೇಳ್ಬೋದು. ಇನ್ನು ನಾವು ಸ್ಟಾರ್ಟರಲ್ಲಿ ಚಿಕನ್ ಲಾಲಿಪಾಪ್ ಹೇಳಿದ್ವಿ. ಸೊ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು, ನಿಜವಾಗ್ಲೂ ನಂಗೆ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ಈ ಥರ ಮುಂಬೈ ಕಡೆ ಎಲ್ಲ ಈ ಚೈನೀಸ್ ಫುಡ್ಡು ತುಂಬಾ ಓಡುತ್ತೆ ಅಂತಲೇ ಹೇಳ್ಬೋದು. ನಾನು ಊರ ಕಡೆ ಯಾವತ್ತೂ ಈ ಥರ ಚೈನೀಸ್ ಫುಡ್ ತಿಂದಿಲ್ಲ, ಮುಂಬೈ ಕಡೆ ಸಿಕ್ಕಾಪಟ್ಟೆ ತಿಂದಿದ್ದೀನಿ. ಸೊ ಊರ ಕಡೆ ಚೈನೀಸ್ ಫುಡ್ ಟೇಸ್ಟ್ ಹೆಂಗಿರುತ್ತೆ ಅಂತ ಹೇಳಿ ಪ್ಲೀಸ್ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ನಿಜವಾಗ್ಲೂ ಮುಂಬೈಲಿ ಮಾತ್ರ ಚೈನೀಸ್ ಫುಡ್ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಚೈನೀಸ್ ಫುಡ್ನ ಇಲ್ಲಿ ಮುಂಬೈ ಕಡೆ ಜನಗಳು ತುಂಬ ಜಾಸ್ತಿ ತಿಂತಾರೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟು ನಾವು ಅದು ರೈಸು ಮತ್ತು ನೂಡಲ್ಸ್ ಎಲ್ಲ ಆರ್ಡರ್ ಮಾಡಿದ್ರು. ಇದೇನೇನೋ ಬೇರೆ ವೆರೈಟಿ ಇತ್ತು, ನಂಗೆ ಅದ್ರ ಹೆಸರು ಅಂದರೆ ಕ್ಲಿಯರಾಗಿ ಗೊತ್ತಿಲ್ಲ. ಸೊ ಇದ್ರ ಜೊತೆ ಸೂಪ್ ಕೂಡ ಕೊಡ್ತಾರೆ, ಚೆನ್ನಾಗಿರುತ್ತೆ ಸೂಪ್ ಎಲ್ಲ ಟೇಸ್ಟು. ಸೊ ಇದನ್ನ ಜಾಸ್ತಿ ತಿನ್ನೋದಕ್ಕೆ ಹೋಗ್ಬಾರ್ದು, ಕೆಲವೊಂದು ಸಲ ತಿಂದರೆ ಏನಾಗಲ್ಲ, ಅಂದರೆ ಸ್ವಲ್ಪ ಕಲರ್ ಮಿಕ್ಸ್ ಮಾಡಿರ್ತಾರೆ ಚೈನೀಸ್ ಫುಡ್ಗೆ, ಅದಕ್ಕೋಸ್ಕರ. ಸೊ ನಾವು ಕೆಲವೊಂದು ಸಲ ಯಾವಾಗಲಾದ್ರು ತಿನ್ನಬೇಕು ಅಂದಾಗ ಈ ಥರ ಬಂದು ತಿಂತಿರ್ತೀವಿ. ಟೇಸ್ಟ್ ಕೂಡ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಿಮಗೆ ಇಂಡಿಯನ್ ಫುಡ್ ಇಷ್ಟನಾ ಅಥವಾ ಚೈನೀಸ್ ಫುಡ್ ಇಷ್ಟನಾ ಅಂತ ಹೇಳಿ ಆದರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನನಗಂತೂ ಇಂಡಿಯನ್ ಫುಡ್ಡು ಚೈನೀಸ್ ಫುಡ್ ಅಂತ ಏನಿಲ್ಲ, ನನಗೆ ಎರಡು ಕೂಡ ಅಷ್ಟೇ ನಾರ್ಮಲಾಗಿ ಇಷ್ಟಪಡ್ತೀನಿ. ಯಾವುದು ಜಾಸ್ತಿ ಯಾವುದು ಕಮ್ಮಿ ಅಂತ ನನಗೇನು ಅಂತ ಅನಿಸಲ್ಲ, ಎರಡು ಕೂಡ ಟೇಸ್ಟ್ ಚೆನ್ನಾಗೇ ಇರುತ್ತೆ. ಇನ್ನು ನಾವು ಹೋಟೆಲಿಗೆ ಬಂದರೆ ಜಾಸ್ತಿ ನಾನ್ ವೆಜ್ ತಿನ್ನೋದಕ್ಕೆ ಪ್ರಿಫರ್ ಮಾಡ್ತೀವಿ, ವೆಜ್ ತಿನ್ನೋದು ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು. ಸೊ ಇವತ್ತು ನಾನು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೆ ಒಂದು, ಬಟ್ ಆಗಿದೆ ಇನ್ನೊಂದು. ಬಟ್ ಪರವಾಗಿಲ್ಲ, ಚೆನ್ನಾಗಿತ್ತು ಡೇ ಅಂತಲೇ ಹೇಳ್ಬೋದು. ಸೊ ಇನ್ನು ಊಟನೆಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೋದ್ವಿ. ಸೊ ಮನೆಗೆ ಹೋಗೋ ಅಷ್ಟ್ರೊಳಗಡೆ ಇನ್ನು ಆಲ್ರೆಡಿ ಮೂರು ಗಂಟೆನೇ ಆಗ್ಬಿಟ್ಟಿತ್ತು.
ಸೊ ಇವಾಗ ಆಲ್ರೆಡಿ ರಾತ್ರಿ ಆಗಿದೆ. ಇವಾಗ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಮಧ್ಯಾಹ್ನ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಮನೆಗೆ ಬಂದು ರೆಸ್ಟ್ ಮಾಡಿ ಮತ್ತೆ ಮನೆ ಕೆಲಸ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಮುಗಿಸ್ಕೊಳ್ಳೋ ಅಷ್ಟ್ರೊಳಗಡೆ ಟೈಮ್ ಆಗೋಯ್ತು. ಸೊ ಇವಾಗ ನಾನು ಪುಲಾವ್ ಮಾಡಿದ್ದೀನಿ. ಆ್ಯಕ್ಚುಲಿ ಸಾಂಬಾರ್ ಏನು ಮಾಡೋದು ಅಂತೆಲ್ಲ ಟೆನ್ಷನ್ ಆಗ್ಬಿಟ್ಟಿತ್ತು ನನಗೆ, ಅದಕ್ಕೋಸ್ಕರ ಸಿಂಪಲಾಗಿ ಪುಲಾವ್ನೇ ಮಾಡೋಣ ಅಂತ ಹೇಳಿ ವೆಜಿಟೇಬಲ್ ಪುಲಾವ್ ಮಾಡಿದೆ. ಇನ್ನು ನನ್ನ ಹಸ್ಬೆಂಡ್ ಇನ್ನೂ ಬಂದಿಲ್ಲ, ಅವ್ರು ಜಿಮ್ಗೆ ಹೋಗಿದ್ದಾರೆ. ಸೊ ಜಿಮ್ಮಿಂದ ಆಲ್ರೆಡಿ ನೈನ್ ತರ್ಟಿ ಆಯಿತು, ಇನ್ನೂ ಬಂದಿಲ್ಲ ಅವ್ರು, ಯಾಕಂದರೆ ಲೇಟಾಗಿ ಹೋದ್ರು, ಒಂದು ಸೆವೆನ್ ಓ ಕ್ಲಾಕ್ ಹಂಗೆ ಹೋದ್ರು. ಸೊ ಅದಕ್ಕೋಸ್ಕರ ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತೀನಿ. ಹಾಗೇನೆ ನಾನು ಕೇಕ್ನು ಕೂಡ ಬೇಕ್ ಮಾಡ್ಕೊಂಡಿದ್ದೀನಿ, ಯಾಕಂದ್ರೆ ಒಂದು ಬರ್ಡೇ ಕೇಕ್ ಮಾಡಬೇಕು ನಾಳೆ, ಅದಕ್ಕೋಸ್ಕರ.
ಕೇಕ್ನ ಬೇಕ್ ಮಾಡ್ಕೊಂಡು ಇವಾಗಲೇ ಮಡಿಕೊಂತೀನಿ, ಬೆಳಗ್ಗೆ ಎದ್ರೆ ಈಸಿ ಆಗುತ್ತೆ ಅಂತ ಹೇಳಿ. ಸೊ ಬೆಳಗ್ಗೆ ಎದ್ದು ಇದಕ್ಕೆಲ್ಲ ಡೆಕೋರೇಷನ್ ಮಾಡ್ತೀನಿ. ಸೊ ಅದ್ರದ್ದು ನಾನು ನಿಮ್ಮ ಜೊತೆ ವ್ಲಾಗ್ನ ಶೇರ್ ಮಾಡ್ಕೊತೀನಿ. ಆಕ್ಚುಲಿ ಅದನ್ನ ಬೇರೆ ವ್ಲಾಗ್ ಮಾಡ್ತೀನಿ, ತುಂಬಾ ಲೆಂತಿ ಆಗುತ್ತೆ ಅನ್ಸುತ್ತೆ, ಅದಕ್ಕೋಸ್ಕರ ಅದನ್ನ ನಾಳೆ ವ್ಲಾಗ್ನ ನಾನು ಬೇರೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತು ನಾನು ಸ್ಪಾಂಜ್ ರೆಡಿ ಮಾಡ್ಕೊಂಡು ಮಡಿಕೊಂಡಿದ್ದೀನಿ.
ಇನ್ನು ರಾತ್ರಿ ಊಟಕ್ಕೆ ವೆಜಿಟೇಬಲ್ ಹಾಕಿ ಪುಲಾವ್ ಮಾಡಿದ್ದೆ. ಸಾಂಬಾರು ಏನು ಮಾಡೋದು ಅಂತ ಸ್ವಲ್ಪ ಟೆನ್ಷನ್ ಆಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಪುಲಾವ್ ಮಾಡೋಣ ಅಂತ ಹೇಳಿ ಮಾಡಿದಷ್ಟೇನೆ. ಇನ್ನು ರಾತ್ರಿ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ವಾಕ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಸೊ ಇನ್ಮೇಲಿಂದ ಡೈಲಿ ಈ ಥರ ರಾತ್ರಿ ಹೊತ್ತು ವಾಕ್ ಮಾಡೋದನ್ನ ರೂಢಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅನ್ಕೊಂಡಿದ್ವಿ. ಅಂದರೆ ಊಟ ಮಾಡಿದ ತಕ್ಷಣನೇ ಮನೆ ಕೊಡೋದು ಬೇಡ, ಸ್ವಲ್ಪ ವಾಕ್ ಮಾಡಿ ಮನೆ ಕೊಡೋಣ ಅಂತ ಹೇಳಿ. ಇನ್ನು ನನಗೆ ಬೆಳಗ್ಗೆ ಹೊತ್ತಿನಲ್ಲಿ ಹೊರಗಡೆ ಸುತ್ತಾಡೋದಕ್ಕಿಂತ ರಾತ್ರಿ ಹೊತ್ತು ಹೊರಗಡೆ ಸುತ್ತಾಡೋಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾವು ಏನು ಮನೆ ಹತ್ರನೇ ಮೆಟ್ರೋ ಸ್ಟೇಷನು ಮತ್ತು ಮಾಲ್ ಎಲ್ಲ ಇದೆ, ಇಲ್ಲಿಗೇನೆ ಬಂದ್ವಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡೋಣ ಅಂತ ಹೇಳಿ. ಯಾಕಂದರೆ ಬೇರೆ ಕಡೆ ಆ ಕಡೆ ಹೋಗ್ಬೇಕಂತಂದರೆ ಅಲ್ಲಿ ಗಾರ್ಡನ್ ಎಲ್ಲ ಇದೆ, ಬಟ್ ಅಲ್ಲಿ ಕುತ್ಕೊಳ್ಳೋದಿಕ್ಕೆ ಜಾಗ ಇಲ್ಲ. ಗಾರ್ಡನ್ ಕೂಡ ಇಷ್ಟರೊಳಗಡೆ ಕ್ಲೋಸ್ ಆಗ್ಬಿಟ್ಟಿರುತ್ತೆ. ಇಲ್ಲಿಗೆ ಬಂದರೆ ಕುತ್ಕೋಬೋದು, ಸ್ವಲ್ಪ ಹೊತ್ತು ವಾಕ್ ಮಾಡ್ಬೋದು ಅಂತ ಹೇಳಿ, ಸ್ವಲ್ಪ ಫ್ರೀಯಾಗಿ ಜಾಗ ಇದೆ ಅಂತ ಹೇಳಿ ಈ ಕಡೆ ಬಂದು ಸ್ವಲ್ಪ ಹೊತ್ತು ಕುತ್ಕೊಂತೀವಿ.
ಇದು ಯಾವ್ದೋ bank, S B I bank, S S B I bank ಹತ್ರ ಬಂದು ಕೂತಿದೀವಿ ರೋಡ್ ನೋಡ್ಕೊಂಡು.
ತಣ್ಣ ಗಾಳಿ ಬೀಸುತ್ತೆ ಇಲ್ಲಿ, ರೋಡ್ ನೋಡ್ಕೊಂಡು ತಣ್ಣ ಗಾಳಿ ಬೀಸುತ್ತೆ. ಸೊ ಚೆನ್ನಾಗ್ ಅನ್ಸುತ್ತೆ ಇಲ್ಲಿ ಕೂತ್ಕೊಳ್ಳೋಕೆ. ಆದ್ರೆ ಮಾತಾಡಕ್ ಒಳ್ಳೆ ಚೆನ್ನಾಗಿ ಸ್ಪಾಟ್ ಚೆನ್ನಾಗಿದೆ.
ಈಗ ಊರ್ ಕಡೆ ಎಲ್ಲ ಗಿಡ ಮರ ಮಧ್ಯದಲ್ಲಿ ಕುತ್ಕೊಂಡು ಮಾತಾಡ್ತೀವಿ, ಬಟ್ ಇಲ್ಲಿ ವೆಹಿಕಲ್ ಮಧ್ಯ ಕುತ್ಕೊಂಡು ಮಾತಾಡೋ ಅಂತ ಪರಿಸ್ಥಿತಿ. ವೆಹಿಕಲ್ ನೋಡ್ಕೊಂಡು ಕುತ್ಕೊಂಡು ಟೈಮ್ ಪಾಸ್ ಮಾಡ್ಬೇಕು.
ಏನು ಮಾಡಕ್ಕಾಗಲ್ಲ, ಇದೇ ಸಿಟಿ ಮತ್ತೆ ಹಳ್ಳಿಗಳಲ್ಲಿರೋ ವ್ಯತ್ಯಾಸ.
ಸೊ ಇದಿಷ್ಟೇ ಇವತ್ತಿನ ವ್ಲಾಗ್. ನಿಮ್ಗೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.